ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ವಿಜಯನಗರದಲ್ಲಿರುವ Jagannath centre for art and ಕಲ್ಚರ್ನಲ್ಲಿ ವೆಬ್ಸೈಟ್ ಲೋಕಾರ್ಪಣೆ ಹಾಗೂ ಪತ್ರಿಕಾಗೋಷ್ಠಿ ನಡೆಯಿತು. ಈ ಸಂದರ್ಭದಲ್ಲಿ ಸ್ಟಾರ್ ಆಫ್ mysuru ಹಾಗೂ mysuru ಮಿತ್ರ ಪತ್ರಿಕೆಯ ಪ್ರಧಾನ ಸಂಪಾದಕರು ಹಾಗೂ ಹಿರಿಯ ಲೇಖಕರಾದ ಶ್ರೀ ಕೆ ಬಿ ಗಣಪತಿ, ಗಾನಭಾರತಿಯ ಅಧ್ಯಕ್ಷರಾದ doctor G C Narasimhan, Saraswati education ಹಾಗೂ ಕಲ್ಚರಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಎಂ ಜಗನ್ನಾಥ ಶೆಣೈ, ರೋಟರಿಯ ಶ್ಯಾಮ್ ಚೆರಿಯನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಾವು ವೆಬ್ಸೈಟನ್ನು ಓಪನ್ ಮಾಡಿದ್ವಿ, Jagannatha Centre of Art and Culture Centre ಅಂತ. ಅದಕ್ಕೆ ಗಣಪತಿಯವರು, ಸಿ ಜಿ ಎನ್ ಅವರು, ನರಸಿಂಹನ್ನವರು ಎಲ್ಲ ಮುಖ್ಯ ಅತಿಥಿಗಳಾಗಿದ್ದರು. ಅವರೆಲ್ಲ ಇದನ್ನು ನೋಡಿ, ಕಟ್ಟಡ ನೋಡಿ ಬಹಳ ಸಂತೋಷ ಪಟ್ಟಿದ್ದಾರೆ. ಇದು ಹೊಸ ವರ್ಷದ್ದು ಒಳ್ಳೆ ಆರ್ಕಿಟೆಕ್ಟ್ ಆಗಿ ಇದನ್ನು ಬಿಲ್ಡಿಂಗನ್ನು ಕಟ್ಟಿದ್ದೀರಾ, ಭಾಳ ಖುಷಿ ಆಗುತ್ತೆ. ಈಗ ಇದು ಬಿಲ್ಡಿಂಗ್ ನೋಡಿದ್ರೆ ಈಗಿನ ಕಾಲದ ಯಂಗ್ಸ್ಟರ್ಸ್ಗೆ ಭಾಳ ಖುಷಿ ಆಗುತ್ತೆ. ಒಂದು ಪ್ರೋಗ್ರಾಮ್ ನಡೀತು, ಹೌಸ್ಫುಲ್ ಆಗಿತ್ತು. ಇದನ್ನು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಆ ಇಷ್ಟು ಮಾಡಿದ್ದಕ್ಕೆ ಇದು ಸಕ್ಸಸ್ ಆಗಬೇಕು, ಆಗತ್ತೆ ಅಂತ ಒಂದು ಭರವಸೆ ಬಂತು. ಇದನ್ನು ಮುಂದೆ ಎಲ್ಲರೂ ಸೇರಿ ಒಂದು ಕಮಿಟಿ ಮಾಡ್ತೀವಿ. ಈ ಕಮಿಟಿ ಸೆಲೆಕ್ಟ್ ಮಾಡುತ್ತೆ ಆಲ್ ಓವರ್ ಇಂಡಿಯಾ, ಮತ್ತು ಇದನ್ನು ನ್ಯಾಷನಲ್ ಲೆವೆಲಲ್ಲಿ ತರಬೇಕು ಅಂತ ನಮ್ಮ ಆಸೆ. ಇದು ಬೆಳಿ ಬೆಳೀಲಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಏನಿದೆ ಸರ್ ವಿಶೇಷ ಇವತ್ತು?
ವಿಶೇಷ ಇಲ್ಲಿ ಯಾವುದೇ ಬೆ ಕಟ್ಟಡದಲ್ಲಿ ನೋಡಿದ್ರೂ ಈಗ ಇಷ್ಟರವರೆಗೂ ಒಂದೇ ಪ್ರೋಗ್ರಾಮನ್ನು ಮಾಡ್ಬೋದು. ಈ ಕಟ್ಟಡದಲ್ಲಿ ಮೂರು ನಾಲ್ಕು ಪ್ರೋಗ್ರಾಮ್ಗಳನ್ನ ಒಂದೇ ಸತಿ ಮಾಡ್ಬೋದು, ಒಂದೇ ಟೈಮಲ್ಲಿ ಮಾಡ್ಬೋದು. ಮೂರು ಮೂರು ಕಡೆ ಬೇರೆ ಬೇರೆ ಕಡೆ ಇದೆ. ಇದನ್ನು ಈಸಿಯಾಗಿ ನೋಡಿಕೊಂಡು ಹೋಗ್ಬೋದು, ಕನ್ಫ್ಯೂಷನ್ ಯಾವುದೂ ಆಗೋದಿಲ್ಲ. ಈ ಒಂದು ಸಂಸ್ಥೆಯಲ್ಲಿ ಒಂದು ಒಟ್ಟಿಗೆ ಸೇರಿದ್ರೆ ಮೂರು ನಾಲ್ಕು ಕಾರ್ಯಕ್ರಮ ಆದರೆ ಸಾವಿರದ ಐನೂರು ಎರಡು ಸಾವಿರ ಜನ ಸೇರ್ಬೋದು. ಯಾಕಂದರೆ ಇನ್ನೂರೈವತ್ತು ಮುನ್ನೂರು ಸಾ ಐನೂರು ಜನ ಕೂತ್ರೆ ಎರಡು ಸಾವಿರದ ಮೇಲೆ ಆಗುತ್ತೆ. ಆದರೆ ಅದೇನೇ ಮೂರ್ನಾಲ್ಕು ಪ್ರೋಗ್ರಾಮ್ ಒಂದೇ ಸತಿ ಆಗುತ್ತೆ. ಇದು ವಿಶೇಷತೆ ಈ ಕಟ್ಟಡಕ್ಕೆ. ಆದ್ದರಿಂದ ಇದು ಕಟ್ಟಡ ಇನ್ನೂ ಚೆನ್ನಾಗಿ ಬೆಳಿಬೇಕು, ಹೆಸರು ತಗೋಬೇಕು, ಮತ್ತು ಒಳ್ಳೊಳ್ಳೆ ಆರ್ಟಿಸ್ಟನ್ನು ನಾವು ತರ್ತೀವಿ, ಇದು ಬೆಳಿಬೇಕಂತ. ಮತ್ತು ಇಲ್ಲಿಯವರು ಯಾರು ಯಂಗ್ಸ್ಟರ್ಸ್ ಇದ್ದಾರೆ, ಇಲ್ಲಿ ಕಲೀಲಿಕ್ಕೆ ಹೊರಗಡೆಯಿಂದ ಕರೆಸಿ ಅವ್ರಿಗೆ ಇಲ್ಲೇ ಸ್ಟೇ ಮಾಡಲಿಕ್ಕೆ ಒಂದು ರೂಮ್ಗಳನ್ನು ಮಾಡಿದ್ದೀವಿ. ಇಲ್ಲಿ ತುಂಬ ಜನ ಯಂಗ್ಸ್ಟರ್ಸ್ ಬಂದು ಕಲಿಬೋದು ಆರ್ಟಿಸ್ಟ್ ಹತ್ರ. ಮ ಅದಕ್ಕೋಸ್ಕರನೂ ನಾವು ರೂಮ್ಗಳನ್ನ ಮಾಡಿದ್ದೀವಿ. ಇದು ಒಳ್ಳೆ ರೀತಿ ಬೆಳೀಲಿ ಅಂತ ಹೇಳ್ತಾ ನನ್ನ ಒಂದು ಇದಕ್ಕೆ ಲೋಕಕ್ಕೆ ಸಮರ್ಪಣೆ ಮಾಡಿದ್ದೀನಿ ನಾನು ಪರ್ಸನಲ್ ಆಗಿ. ಇದು ಮುಖ್ಯ. ನಾವು ಜೀವನದಲ್ಲಿ ಎಷ್ಟೇ ಸಂಪಾದನೆ ಮಾಡ್ಬೋದು, ನಾವು ಏನು ಮಾಡಿದ್ದೀವಿ ಸೊಸೈಟಿಗೆ ಅಂತ ನಾವು ತಿಳ್ಕೊಂಡ್ರೆ ನಾವು ಏನೂ ಮಾಡಿಲ್ಲ. ಇದನ್ನು ನಾವು ಮಾಡಬೇಕು, ದೇವ್ರು ಕೊಟ್ಟಾಗ ನಾವು ಮಾಡಬೇಕು. ಈ ಮನಸ್ಸು ಈಗಿನ ಜನ್ರೇಷನ್ ಬರಬೇಕು ಅಂತ ಹೇಳ್ತಾ ಈ ಎರಡು ಮಾತನ್ನು ಹೇಳ್ತೀನಿ. ಸ ಎಲ್ರಿಗೂ ನಮಸ್ಕಾರ.
ಸರ್, ಇವತ್ತು ಏನಿದೆ
ಪ್ರೋಗ್ರಾಮು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೆ ಒಂದು ಒಂದು ಅರ್ಧ ಗಂಟೆದು, ಹತ್ತತ್ತು ನಿಮಿಷದ್ದು. ಮತ್ತು ಸ್ನ್ಯಾಕ್ಸು ಉಂಟು, ಅದು ಎಲ್ರಿಗೂ ಉಂಟು. ಹೀಗೆ ಇವತ್ತಿನ ದಿನ ಅರ್ಧ ಗಂಟೆ ಕಾರ್ಯಕ್ರಮ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಹಾಂ ಹಾಂ ನಾನು ಎಂ ಜಗನ್ನಾಥ್ ಶೆಣೈ, mysuru.
ಅವರಿಗೆ ಆಶ್ರಯ ಕೊಟ್ಟರು. ಮತ್ತು ಮೊನ್ನೆವರೆಗೂ ಈಗ ಇದೆಯಲ್ಲ ಗೊತ್ತಲ್ಲ, ಎನ್ ಆರ್ ಮೋಹನಲ್ಲಿ ಆಕೆಯ ಮನೆ ಇತ್ತು. ಆಕೆಯ ವಿಶಿಷ್ಟತೆ ಏನಂದ್ರೆ, ಆ ಕಾಲದಲ್ಲಿ ಹಿಂದೂಸ್ತಾನಿ ಸಂಗೀತ ಮತ್ತು ಠುಮ್ರಿಯನ್ನು ಹಾಡುವಂಥ ಏಕೈಕ ಗಾಯಕಿ ಮತ್ತು ಬ್ರಿಟಿಷರ ಅತ್ಯಂತ ಬಿಗಿ ಕಟ್ಟುನಿಟ್ಟಿನಲ್ಲಿ ಒಂದು ಟಾಂಗ ಗಾಡಿಗೆ ಆರು ಕುದುರೆಗಳನ್ನು ಕಟ್ಟಿ ತಾನು ಮಹಾರಾಣಿಯಂತೆ ಮೆರೆದಂತಹ ಜೋಹರ್ ಖಾನ್ ಬಗ್ಗೆ ವಿಕ್ರಮ್ ಸಂಪತ್ ಅವರು ಕೂಡ ಬಹಳ ಅದ್ಭುತವಾಗಿ ಅದರ ಬಗ್ಗೆ ಒಂದು ಪುಸ್ತಕ ಕೂಡ ಬಂದಿದೆ. ಮತ್ತೆ ಅದನ್ನು ಲಿಲೇಕ್ ದುಬೆ ಮತ್ತೆ ನಮ್ಮ.
You're going to turn your palm towards the ceiling, stretch up. You can stay here, or as you inhale, you can come up on your toes. Yes, <laughs> and you're going to hold here as long as you can. Okay, so the next question I want to ask is, uh, when you're inhaling and exhaling through your nostril, what happens in your body? So I want you to observe that, okay? You can just close your eyes, take a moment here, inhale and exhale through your nostrils, and observe what happens in your belly. Does it expand? Does it contract? When does it expand? And when does it contract? Deepest breath through your nostrils. Observe your chest and your belly expand.
ರಿ ಕಿ ಟ ತ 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 ರಿ ಕಿ ಟ ತರಿ ಕಿಟ ತರ್ರಿ ಕಿಟ್ಟ ತರ್ರಿ ಕಿಟ್ಟ ತರ್ರಿ ಕಿಟ್ಟ ತರಿಕಿಟ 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 ತರಿಕಿಟ.
That was hung next to the light lamp had caught aflame.
ಮೈಸೂರಲ್ಲಿ ಅಥವಾ ಎಲ್ಲೂ ಕೂಡ ಈ ಅಗ್ನಿಶಾಮಕ ದಳ ಅನ್ನೋದು ಇರಲಿಲ್ಲ. For the first time the whole of Asia, I am told, whole of at least India, ಮೈಸೂರಲ್ಲಿ ಅಗ್ನಿಶಾಮಕ ದಳ ಒಂದು ಶುರು ಆಯಿತು ಆ ಟೈಮಲ್ಲಿ. That is the credit of Mysuru. That I think you had.
Ni, Ni, Sa, Sa, Ja. So we'll do Khanda. Khanda is five. So
I see a lot of audience, but yeah, it's not all of you. Please, please, with all your utmost voices. Sa re ga ma pa da ni sa. You are all in perfect pitch and shruti. Let's go back to the Avarohanam scale. Sa ni da ba ma ga re sa. Let's do some math here. I'm sure all of you have learned some math. Any math enthusiasts in the house? Nice, I see one hand. Okay, I, I'll also raise my hand. Even I am. So let's do permutation combination with swaras. Okay, let's join three, three swaras and make a combination. And please repeat after me. Sa re ga re ga ma. Ga ma ba ma ba da.
ಗ ಮ ಪ
Pada ni da ni sa. Sa. ನಿನ್ನೆ ನಂಬಿದಿನಯ್ಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.